ನಮಸ್ಕಾರ. ಮನೆಯಲ್ಲಿ ವೃದ್ಧ ದಂಪತಿಗಳು ಮಾತ್ರ ಇದ್ದರೆ, ಅವರು ತುಂಬ ವಯಸ್ಸಿನವರಾಗಿದ್ದರೆ, ಹಿರಿಯರಾಗಿದ್ದರೆ ಒಂದಿಷ್ಟು ಎಚ್ಚರಿಕೆಯಿಂದ ಇರಬೇಕಾಗಿರುವಂಥ ಅಗತ್ಯ ಇದೆ. ಯಾಕಂತ ಹೇಳಿದರೆ, ಮೊನ್ನೆಯಷ್ಟೇ ಕೋಡಿಕಲ್ನಲ್ಲಿ ಮನೆಯೊಂದಕ್ಕೆ ನುಗ್ಗಿ ಏನೂ ವಿಶೇಷವಾಗಿರುವಂಥ ಬೆಲೆ ಬಾಳುವ ಸಾಮಾನುಗಳು ಸಿಗದೆ ಹಾಗೆ ಹೋಗಿದ್ದ ಚಡ್ಡಿ ಗ್ಯಾಂಗ್ ಈಗ ಮತ್ತಷ್ಟು ಆಕ್ಟಿವ್ ಆಗಿದೆ. ಮಂಗಳೂರು ನಗರದ ಕಾಪಿಕಾಡ್ ಬಳಿಯ ಕೋಟೆಕಣಿ ಎಂಬಲ್ಲಿ ವೃದ್ಧ ದಂಪತಿಗಳಿಗೆ ಹಲ್ಲೆ ಮಾಡಿ ಕಳ್ಳರು ಮನೆಯನ್ನೇ ಲೂಟಿ ಮಾಡಿದ್ದಾರೆ. ಹಲ್ಲೆಗೊಳಗಾದ ವಿಕ್ಟರ್ ಮೆಂಡೋನ್ಸಾ ಅವರಿಗೆ 71 ವರ್ಷ ಆದರೆ, ಅವರ ಪತ್ನಿ ಪ್ಯಾಟ್ರಿಷಾ ಮೆಂಡೋನ್ಸಾ ಅವರಿಗೆ 60 ವರ್ಷ. ಸದ್ಯ ಇಬ್ಬರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ರಾತ್ರಿ ಸುಮಾರು 1 ಗಂಟೆ 49 ನಿಮಿಷಕ್ಕೆ ಮನೆಗೆ ನುಗ್ಗಿದ ಕಳ್ಳರು ಬೆಡ್ರೂಮ್ನ ಕಿಟಕಿಯ ರಾಡ್ ಕಟ್ ಮಾಡಿ ಅಲ್ಲಿದ್ದಂಥ ವಸ್ತುಗಳಿಗೆ ತಡಕಾಡಿದ್ದಾರೆ. ದರೋಡೆಯ ಬಳಿಕ ಮನೆಯ ಕಾರಿನ ಕೀ ಪಡೆದು ಆ ಕಾರಿನಲ್ಲಿಯೇ ಉಡುಪಿಯತ್ತ ಧಾವಿಸಿದ್ದಾರೆ. ಆರೋಪಿಗಳು ಪರಾರಿಯಾದಂಥ ಮನೆ ಮಾಲೀಕರ ಕಾರು ಸದ್ಯ ಮುಲ್ಕಿಯಲ್ಲಿ ಪತ್ತೆಯಾಗಿದ್ದರೂ, ಇಂಥ ಘಟನೆಗಳು ಮತ್ತೆ ಮತ್ತೆ ನಡೆಯುವಂಥ ಸಾಧ್ಯತೆಗಳು ಇರುವುದರಿಂದ ನಾವು ನೀವು ಎಚ್ಚರಿಕೆಯಿಂದ ಇರಬೇಕಾಗಿರುವಂಥ ಅಗತ್ಯ ಇದೆ. ಚಡ್ಡಿ ಗ್ಯಾಂಗ್ ತಮಿಳುನಾಡು, ಬಿಹಾರ, ಮಧ್ಯಪ್ರದೇಶದಿಂದ ಬಂದಿರುವಂಥ ಶಂಕೆ ಪೊಲೀಸರಲ್ಲೂ ದಟ್ಟವಾಗಿದ್ದು, ಅವರು ಕಾರ್ಯಾಚರಣೆಗೆ ಇಳಿದಿದ್ದಾರೆ. ಕಿಟಕಿಯ ಸರಳುಗಳನ್ನು ಮುರಿದು ಕಳ್ಳರು ಮನೆಗೆ ನುಗ್ತಾರೆ. ಆದ್ದರಿಂದ ನೀವು ಎಚ್ಚರಿಕೆಯಿಂದ ಇರಬೇಕು ಎನ್ನುವುದು Tulunadu Newsನ ಕಳಕಳಿ.